सियावर रामचंद्र की जय। मेरे
ನನ್ನ ಪ್ರೀತಿಯ ದೇಶವಾಸಿಗಳೇ, ನಮಸ್ಕಾರ.
राम राम।
ಜೀವನದ ಕೆಲವು ಕ್ಷಣಗಳು ದೇವರ ಆಶೀರ್ವಾದದ ಕಾರಣದಿಂದ ವಾಸ್ತವದಲ್ಲಿ ಬದಲಾಗುತ್ತದೆ.
जीवन के कुछ क्षण ईश्वरीय आशीर्वाद की वजह से ही यथार्थ में बदलते हैं।
ಇಂದು ಎಲ್ಲ ಭಾರತೀಯರ ಪಾಲಿಗೆ, ಜಗತ್ತಿನ ಎಲ್ಲ ರಾಮಭಕ್ತರ ಪಾಲಿಗೆ ಇದೊಂದು ಪವಿತ್ರ ಕ್ಷಣವಾಗಿದೆ.
आज हम सभी भारतीयों के लिए, दुनिया भर में फैले राम भक्तों के लिए ऐसा ही पवित्र अवसर, हर तरफ प्रभु श्री राम की भक्ति का अद्भुत वातावरण, चारों दिशाओं में राम नाम की धूम, राम भजनों की अद्भुत सौंदर्य माधुरी,
ಎಲ್ಲೆಡೆ ಶ್ರೀರಾಮಪ್ರಭುವಿನ ಭಕ್ತಿಯ ಅದ್ಭುತ ವಾತಾವರಣವಿದೆ. ನಾಲ್ಕು ದಿಕ್ಕಿನಲ್ಲಿ ರಾಮನಾಮದ ಪ್ರಭೆ ಇದೆ. ರಾಮ ಭಜನೆಯ ಅದ್ಭುತ ಸೌಂದರ್ಯ ಮಾಧುರ್ಯವಿದೆ. ಪ್ರತಿಯೊಬ್ಬರೂ ಇದೇ ಜನವರಿ 22ರ ದಿನಕ್ಕಾಗಿ, ಆ ಐತಿಹಾಸಿಕ ಪವಿತ್ರ ಕ್ಷಣಕ್ಕಾಗಿ ಕಾಯುತ್ತಿದ್ದಾರೆ. ಈಗ ಅಯೋಧ್ಯೆಯಲ್ಲಿ ರಾಮ್ಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆಗೆ ಕೇವಲ 11 ದಿನಗಳು ಬಾಕಿ ಇವೆ.
हर किसी को इंतजार है 22 जनवरी का, उस ऐतिहासिक पवित्र पल।
ನನ್ನ ಪುಣ್ಯದಿಂದಾಗಿ ಈ ಪವಿತ್ರ ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ಅವಕಾಶ ನನಗೂ ದೊರೆಯುತ್ತಿದೆ.
और अब अयोध्या में रामलला के प्राण प्रतिष्ठा में केवल
ಇದು ನನ್ನ ಪಾಲಿಗೆ ಕಲ್ಪನಾತೀತ ಅನುಭವದ ಸಂದರ್ಭವಾಗಿದೆ.
11 दिन ही बचे हैं।
ಇದರಿಂದ ನಾನು ಭಾವುಕನಾಗಿದ್ದೇನೆ, ಭಾವವಿಹ್ವಲನಾಗಿದ್ದೇನೆ.
मेरा सौभाग्य है कि मुझे भी इस पुण्य अवसर का साक्षी बनने का अवसर मिल रहा है।
ಜೀವನದಲ್ಲಿ ಇದೇ ಮೊದಲ ಬಾರಿಗೆ ಈ ರೀತಿಯ ಭಾವನೆ ನನಗೆ ಉಂಟಾಗುತ್ತಿದೆ.
ये मेरे लिए कल्पनातीत अनुभूतियों का समय है।
ನಾನು ಬೇರೊಂದು ಅನನ್ಯ ಬಗೆಯ ಭಾವಭಕ್ತಿಯ ಅನುಭೂತಿಗೆ ಒಳಗಾಗಿದ್ದೇನೆ.
मैं भावुक हूँ,
ನನ್ನ ಅಂತರಂಗದ ಈ ಭಾವಯಾತ್ರೆ ನನ್ನ ಪಾಲಿಗೆ ಅಭಿವ್ಯಕ್ತಿಯದಲ್ಲ, ಬದಲಿಗೆ ಅನುಭೂತಿಯ ಸನ್ನಿವೇಶವಾಗಿದೆ.
भाव विह्वल हूँ। मैं पहली बार जीवन में इस तरह के मनोभाव से गुजर रहा हूँ।
ಈ ಭಾವನೆಯ ಗಹನತೆ, ವ್ಯಾಪಕತೆ ಮತ್ತು ತೀವ್ರತೆಯನ್ನು ಪದಗಳಲ್ಲಿ ಹೇಳಬೇಕೆಂದರೂ ಅದು ಸಾಧ್ಯವಾಗುತ್ತಿಲ್ಲ.
मैं एक अलग ही भाव भक्ति की अनुभूति कर रहा हूँ। मेरे अंतर मन की ये भाव यात्रा मेरे लिए अभिव्यक्ति का नहीं, अनुभूति का अवसर।
ನನ್ನ ಈ ಸ್ಥಿತಿ ನಿಮಗೂ ಅರ್ಥವಾಗುತ್ತಿರಬಹುದು. ಇದೊಂದು ಕನಸನ್ನು ಬಹಳಷ್ಟು ಜನರು ವರ್ಷಗಳ ಕಾಲ ಒಂದು ಸಂಕಲ್ಪದಂತೆ ತಮ್ಮ ಹೃದಯದಲ್ಲಿ ಕಾಪಿಟ್ಟುಕೊಂಡಿದ್ದರು.
चाहते हुए भी मैं इसकी गहनता, व्यापकता और तीव्रता को
ಈ ಕನಸು ಸಿದ್ಧಿಯಾಗುವ ಸಂದರ್ಭದಲ್ಲಿ ಉಪಸ್ಥಿತಿ ಇರುವ ಸೌಭಾಗ್ಯ ನನಗೆ ದೊರಕಿದೆ.
शब्दों में बांध नहीं पा रहा।
ಪ್ರತಿ ಭಾರತೀಯರ ನಿಮಿತ್ತ ಪ್ರತಿನಿಧಿಯಾಗುವ ಅವಕಾಶವನ್ನು ದೇವರು ನನಗೆ ನೀಡಿದ್ದಾರೆ.
आप भी भली भांति मेरी स्थिति समझ सकते हैं। जिस स्वप्न को
ಇದು ನಿಮಿತ್ತ ಮಾತ್ರ.
अनेकों पीढ़ियों
ಭವತ್ ಸವ್ಯಸಾಚಿ, ಇದೊಂದು ಬಹುದೊಡ್ಡ ಜವಾಬ್ದಾರಿ. ನಮ್ಮ ಪ್ರಾಚೀನ ಶಾಸ್ತ್ರಗಳಲ್ಲಿ ಹೇಳಿರುವಂತೆ ನಾವು ದೇವರ ಯಜ್ಞ ಮಾಡಲು, ಪ್ರಾರ್ಥನೆ ಮಾಡಲು ದೈವ ಚೇತನ ಸ್ವಯಂ ಜಾಗೃತಿ ಉಂಟು ಮಾಡುತ್ತದೆ.
एक संकल्प की तरह अपने हृदय में जिया, मुझे उसकी सिद्धि के समय उपस्थित होने का सौभाग्य मिला।
ಇದಕ್ಕಾಗಿ ಶಾಸ್ತ್ರಗಳಲ್ಲಿ ವ್ರತ ಮತ್ತು ಕಠೋರ ನಿಯಮ ಹೇಳಲಾಗಿದೆ.
प्रभु ने मुझे सभी भारतवासियों का प्रतिनिधित्व करने का निमित्त बनाया है।
ಇದನ್ನು ಪ್ರಾಣ ಪ್ರತಿಷ್ಠೆಗೆ ಮುನ್ನ ಪಾಲಿಸಬೇಕಾಗುತ್ತದೆ. ಇದಕ್ಕಾಗಿ ಆಧ್ಯಾತ್ಮಿಕ ಹಾದಿಯ ಹಲವು ತಪಸ್ವಿ ಆತ್ಮಗಳು ಮತ್ತು ಮಹಾಪುರುಷರಿಂದ ನನಗೆ ಮಾರ್ಗದರ್ಶನ ದೊರಕಿದೆ.
निमित्त मात्रम भव सव्यसाची। ये एक बहुत बड़ी जिम्मेदारी है।
ಅದನ್ನು ಯಮ ನಿಯಮ ಎನ್ನಲಾಗುತ್ತದೆ.
जैसा हमारे शास्त्रों में भी कहा गया है, हमें ईश्वर के यज्ञ के लिए, आराधना के लिए स्वयं में भी दैवीय चेतना जागृत करनी होती
ಅದರ ಅನುಸಾರ ನಾನು ಇಂದಿನಿಂದ 11 ದಿನಗಳ ವಿಶೇಷ ಅನುಷ್ಠಾನ ಆರಂಭಿಸುತ್ತಿದ್ದೇನೆ. ಈ ಪವಿತ್ರ ಸಂದರ್ಭದಲ್ಲಿ ನಾನು ಪರಮಾತ್ಮನ ಶ್ರೀಚರಣಗಳಲ್ಲಿ ಪ್ರಾರ್ಥನೆ ಸಲ್ಲಿಸುತ್ತಾ, ಋಷಿಗಳು, ಮುನಿಗಳು, ತಪಸ್ವಿಗಳ ಪುಣ್ಯಸ್ಮರಣೆ ಮಾಡುತ್ತಾ ಹಾಗೂ ಈಶ್ವರ ಸ್ವರೂಪಿಗಳಾದ ಜನತಾ ಜನಾರ್ದನರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತೇನೆ.
है। इसके लिए शास्त्रों में व्रत और कठोर नियम बताए गए हैं, जिन्हें प्राण प्रतिष्ठा से पहले पालन करना होता है।
ಅದೇನೆಂದರೆ, ನನಗೆ ಯಾವುದೇ ಕೊರತೆಯಾಗದಂತೆ ನೀವು ನನಗೆ ಕಾಯ, ವಾಚ, ಮನಸ ಆಶೀರ್ವಾದ ಮಾಡಿ.
इसी आध्यात्मिक यात्रा की कुछ तपस्वी आत्माओं कुछ महापुरुषों
11 ದಿನಗಳ ನನ್ನ ಈ ಅನುಷ್ಠಾನವನ್ನು ನಾಸಿಕ್ ಧಾಮ ಪಂಚವಟಿಯಿಂದ ಆರಂಭಿಸುತ್ತಿರುವುದು ನನ್ನ ಸೌಭಾಗ್ಯವಾಗಿದೆ.
मुझे जो मार्गदर्शन दिया, उन्होंने जो यम नियम सुझाए हैं, उसके अनुसार मैं आज से
ಪಂಚವಟಿಯು ಪ್ರಭು ಶ್ರೀರಾಮಚಂದ್ರ ಓಡಾಡಿದ, ಕಾಲ ಕಳೆದ ಪುಣ್ಯ ಭೂಮಿಯಾಗಿದೆ.
11 दिनों का विशेष अनुष्ठान आरंभ कर रहा हूं।
ಇಂದು ನನ್ನ ಪಾಲಿಗೆ ಮತ್ತೊಂದು ಸುಸಂದರ್ಭವೂ ಒದಗಿ ಬಂದಿದೆ.
इस पवित्र अवसर पर मैं परमात्मा के श्री चरणों में प्रार्थना करता हूँ, ऋषियों, मुनियों, तपस्वियों का पुण्य स्मरण करता हूँ और जनता जनार्दन जो ईश्वर के रूप, उनसे प्रार्थना करता हूँ,
ಅದೇನೆಂದರೆ, ಇಂದು ಸ್ವಾಮಿ ವಿವೇಕಾನಂದ ಅವರ ಜನ್ಮಜಯಂತಿ ದಿನ. ಸ್ವಾಮಿ ವಿವೇಕಾನಂದರು ಸಾವಿರಾರು ವರ್ಷಗಳ ಭಾರತದ ಆತ್ಮಬಲದ ಕ್ರಾಂತಿ ಕಿರಣವಾದವರು. ಇಂದು ಅದೇ ಆತ್ಮವಿಶ್ವಾಸ ಭವ್ಯ ರಾಮ ಮಂದಿರದ ರೂಪದಲ್ಲಿ ನಮ್ಮ ಹೆಗ್ಗುರುತಾಗಿ ಸಾಕಾರಗೊಳ್ಳುತ್ತಿದೆ.
आप मुझे आशीर्वाद दें ताकि मन से, वचन से, कर्म से मेरी तरफ से कोई कमी ना रहे।
ಚಿನ್ನದ ಜೊತೆಗೆ ರತ್ನ ಎಂಬಂತೆ ಮತ್ತೊಂದು ವಿಶೇಷವೆಂದರೆ, ಇಂದು ಮಾತೆ ಜೀಜಾಬಾಯಿ ಅವರ ಜನ್ಮದಿನವೂ ಆಗಿದೆ.
साथियों, मेरा ये सौभाग्य है कि 11 दिन के अपने अनुष्ठान का आरंभ मैं नासिक धाम पंचवटी से करता हूँ।
ಮಾತೆ ಜೀಜಾಬಾಯಿ ಅವರು ಛತ್ರಪತಿ ಶಿವಾಜಿ ಮಹಾರಾಜ್ ರೂಪದಲ್ಲಿ ಒಬ್ಬ ಮಹಾಪುರುಷನಿಗೆ ಜನ್ಮ ನೀಡಿದವರು. ಇಂದು ನಾವು ನಮ್ಮ ಭಾರತವನ್ನು ಯಾವ ನಕ್ಷೆಯ ರೂಪದಲ್ಲಿ ನೋಡುತ್ತಿದ್ದೇವೆಯೋ ಅದರಲ್ಲಿ ಮಾತೆ ಜೀಜಾಬಾಯಿ ಅವರ ಬಹುದೊಡ್ಡ ಕೊಡುಗೆ ಇದೆ.
पंचवटी वो पावन धरा है जहाँ प्रभु श्री राम ने काफी समय बिताया।
ಮಿತ್ರರೇ, ಮಾತೆ ಜೀಜಾಬಾಯಿಯ ಪುಣ್ಯಸ್ಮರಣೆ ಮಾಡುತ್ತಿರುವಂತೆಯೇ ನನಗೆ ನನ್ನ ತಾಯಿಯ ನೆನಪಾಗುತ್ತಿರುವುದು ತುಂಬ ಸ್ವಾಭಾವಿಕ.
और आज मेरे लिए एक सुखद संयोग ये भी है, आज स्वामी विवेकानंद जी की जन्म जयंती है।
ನನ್ನ ತಾಯಿ ಜೀವನದ ಕೊನೆಯವರೆಗೂ ಜಪಮಾಲೆ ಹಿಡಿದು ಸೀತಾರಾಮನ ನಾಮ ಭಜನೆ ಮಾಡುತ್ತಿದ್ದವರು.
ये स्वामी विवेकानंद जी ही तो थे जिन्होंने हजारों वर्षों से आक्रांति भारत की आत्मा को झकझोरा था।
ಸ್ನೇಹಿತರೆ, ಪ್ರಾಣ ಪ್ರತಿಷ್ಠಾಪನೆಯ ಮಂಗಳಕರವಾದ ಸಂದರ್ಭದಲ್ಲಿ ಚರಾಚರ ಸೃಷ್ಟಿಯ ಆ ಚೈತನ್ಯ ಕ್ಷಣ, ಆಧ್ಯಾತ್ಮಿಕ ಅನುಭೂತಿಯ ಆ ಸನ್ನಿವೇಶ ಗರ್ಭಗುಡಿಯಲ್ಲಿ ಆ ಕ್ಷಣದಲ್ಲಿ ಏನು ತಾನೇ ಸಾಧ್ಯವಾಗುವುದಿಲ್ಲ.
आज वही आत्मविश्वास भव्य राम मंदिर के रूप में
ಸ್ನೇಹಿತರೆ, ಶಾರೀರಿಕ ರೂಪದಲ್ಲಿ ನಾನು ಈ ಪವಿತ್ರ ಸಂದರ್ಭದ ಸಾಕ್ಷಿಯಾಗುತ್ತೇನೆ.
हमारी पहचान बनकर सबके सामने। और सोने पर सुहागा देखिए, आज माता जीजाबाई जी की जन्म जयंती है।
ಆದರೆ ನನ್ನ ಮನಸ್ಸಿನಲ್ಲಿ, ಹೃದಯದ ಪ್ರತಿ ಸ್ಪಂದನದಲ್ಲಿ 140 ಕೋಟಿ ಭಾರತೀಯರು ನನ್ನ ಜೊತೆಯಲ್ಲಿರುತ್ತಾರೆ.
माता जीजाबाई जिन्होंने छत्रपति शिवाजी महाराज के रूप में एक महामानव को जन्म दिया।
ನೀವು ನನ್ನ ಜೊತೆಯಲ್ಲಿರುವುದಾದರೆ ಪ್ರತಿ ರಾಮಭಕ್ತರು ನನ್ನೊಂದಿಗೆ ಇದ್ದಂತೆ ಹಾಗೂ ಚೈತನ್ಯದ ಈ ಕ್ಷಣ ನಮ್ಮೆಲ್ಲರಿಗೂ ಮಹತ್ವದ ಅನುಭೂತಿಯಾಗಲಿದೆ.
आज हम अपने भारत
ರಾಮ ಮಂದಿರಕ್ಕಾಗಿ ತಮ್ಮ ಜೀವನವನ್ನೇ ಸಮರ್ಪಿತಗೊಳಿಸಿದ ಅಸಂಖ್ಯಾತ ವ್ಯಕ್ತಿತ್ವಗಳ ಪ್ರೇರಣೆಯನ್ನು ನಾನು ನಿಮ್ಮೊಂದಿಗೆ ಕೊಂಡೊಯ್ಯುತ್ತೇನೆ.
जिस अक्षुण्ण रूप में देख रहे हैं, इसमें माता जीजाबाई जी का बहुत बड़ा योगदान।
ತ್ಯಾಗ ತಪಸ್ಸಿನ ಆ ಮೂರ್ತಿಗಳು, 500 ವರ್ಷಗಳ ಸುದೀರ್ಘ ಧೈರ್ಯದ ಆ ಕಾಲ, ಅಗಣಿತ ತ್ಯಾಗ ತಪಸ್ಸಿನ ಘಟನೆಗಳು, ದಾನಿಗಳು, ಬಲಿದಾನಿಗಳ ಸಂದಣಿ, ಹೆಸರೇ ಮುಂಚೂಣಿಗೆ ಬಾರದ ಲೆಕ್ಕವಿಲ್ಲದಷ್ಟು ಜನರು.
जब मैं माता जिजाबाई का पुण्य स्मरण कर रहा हूँ तो सहज रूप से मुझे अपनी माँ की याद आना बहुत स्वाभाविक है। मेरी माँ जीवन के अंत तक
ಆದರೆ ಅವರೆಲ್ಲರ ಜೀವನದ ಏಕಮಾತ್ರ ಧ್ಯೇಯ ಭವ್ಯ ರಾಮ ಮಂದಿರದ ನಿರ್ಮಾಣವಾಗಿತ್ತು.
माला जपते हुए सीताराम का ही नाम बजाते रहे। साथियों, प्राण प्रतिष्ठा की मंगल घड़ी, चराचर सृष्टि का वो चैतन्य पल, आध्यात्मिक अनुभूति का महोत्सव, गर्भगृह में उस पल क्या कुछ नहीं हो।
ಇಂಥ ಅಸಂಖ್ಯಾತ ಜನರ ನೆನಪು ನನ್ನೊಂದಿಗೆ ಇರಲಿದೆ. 140 ಕೋಟಿ ದೇಶವಾಸಿಗಳು ಆ ಕ್ಷಣದಲ್ಲಿ ನನ್ನ ಮನಸ್ಸಿನಲ್ಲಿರಲಿದ್ದಾರೆ. ಯಾವಾಗ ನಾನು ನಿಮ್ಮೆಲ್ಲರ ಬಲದೊಂದಿಗೆ ಗರ್ಭಗೃಹ ಪ್ರವೇಶಿಸುತ್ತೇನೆಯೋ ಆಗ ನನಗೂ ನಾನು ಒಬ್ಬನೇ ಇಲ್ಲ, ನನ್ನೊಂದಿಗೆ ನೀವೆಲ್ಲ ಇದ್ದೀರಿ ಎಂಬ ಭಾವನೆ ಮೂಡಲಿದೆ.
साथियों, शरीर के रूप में मैं उस पवित्र पल का साक्षी बनूंगा, लेकिन मेरे मन में, मेरे हृदय के हर स्पंदन में 140 करोड़ भारतीय मेरे साथ आप मेरे साथ होंगे,
ಸ್ನೇಹಿತರೆ, ಈ 11 ದಿನಗಳು ವ್ಯಕ್ತಿಗತ ರೂಪದಲ್ಲಿ ಮಾತ್ರವಲ್ಲ, ನನ್ನ ಭಾವಲೋಕದಲ್ಲೂ ನೀವೆಲ್ಲರೂ ಸಮನ್ವಿತರಾಗಲಿದ್ದೀರಿ. ನೀವು ಕೂಡ ಮಾನಸಿಕವಾಗಿ ನನ್ನ ಜೊತೆಯಾಗಿರಿ ಎಂಬುದೇ ನನ್ನ ಪ್ರಾರ್ಥನೆ.
हर राम भक्त मेरे साथ। हमारी आध्यात्मिक यात्रा को बल दे।
ರಾಮಲಲ್ಲಾನ ಚರಣದಲ್ಲಿ ನಾನು ನಿಮ್ಮೆಲ್ಲರ ಭಾವನೆಯನ್ನು ನನ್ನ ಭಾವನೆಯೊಂದಿಗೆ ಅರ್ಪಣೆ ಮಾಡುತ್ತೇನೆ.
जनता जनार्दन में ईश्वर का रूप होता है, ये मैंने साक्षात देखा है,
ಸ್ನೇಹಿತರೆ, ಈಶ್ವರ ನಿರಾಕಾರ ಎಂಬ ಸತ್ಯವನ್ನು ನಾವೆಲ್ಲರೂ ಬಲ್ಲೆವು. ಆದರೆ ದೇವರು ನಮ್ಮ ಆಧ್ಯಾತ್ಮ ಯಾತ್ರೆಯಲ್ಲಿ ಬಲ ನೀಡಲು ಸಾಕಾರ ರೂಪದಲ್ಲೂ ಇದ್ದಾನೆ.
महसूस किया है। लेकिन जब ईश्वर रूपी वही जनता शब्दों में अपनी भावनाएं प्रकट करती, आशीर्वाद देती, तो मुझमें भी नई ऊर्जा का संचार होता।
ಜನತಾ ಜನಾರ್ದನರಲ್ಲೇ ದೇವರ ರೂಪವಿದೆ. ಇದನ್ನು ನಾನು ಸಾಕ್ಷಾತ್ತಾಗಿ ನೋಡಿದ್ದೇನೆ, ಅನುಭವಿಸಿದ್ದೇನೆ. ಆದರೆ ದೇವರ ರೂಪದ ಜನರು ಶಬ್ದಗಳಲ್ಲಿ ತಮ್ಮ ಭಾವನೆ ಪ್ರಕಟಪಡಿಸಿದಾಗ, ಆಶೀರ್ವಾದ ನೀಡಿದಾಗ ನನ್ನಲ್ಲೂ ಹೊಸ ಚೈತನ್ಯ ಮೂಡುತ್ತದೆ.
आज मुझे आपके आशीर्वाद की आवश्यकता है, इसलिए मेरी प्रार्थना है कि शब्दों में, लिखित में अपनी भावनाएं जरूर प्रकट करें,
ಇಂದು ನನಗೆ ನಿಮ್ಮ ಆಶೀರ್ವಾದದ ಅವಶ್ಯಕತೆ ಇದೆ. ಇದಕ್ಕಾಗಿ ನನ್ನ ಪ್ರಾರ್ಥನೆ ಏನೆಂದರೆ, ಶಬ್ದಗಳಲ್ಲಿ, ಬರವಣಿಗೆಯಲ್ಲಿ ನಿಮ್ಮ ಭಾವನೆಗಳನ್ನು ತಪ್ಪದೇ ಪ್ರಕಟಿಸಿ ನನಗೆ ತಪ್ಪದೇ ಆಶೀರ್ವಾದ ನೀಡಿ.
मुझे आशीर्वाद जरूर दें। आपके आशीर्वाद एक एक शब्द मेरे लिए शब्द नहीं, मंत्र है।
ನಿಮ್ಮ ಆಶೀರ್ವಾದದ ಪ್ರತಿಯೊಂದು ಶಬ್ದವೂ ನನ್ನ ಪಾಲಿಗೆ ಕೇವಲ ಶಬ್ದವಲ್ಲ, ಮಂತ್ರವಾಗಲಿದೆ.
मंत्र की शक्ति के तौर भावनाओं को नमो ऐप के माध्यम से सीधे मुझ तक पहुंचा सकते हैं।
ಮಂತ್ರಶಕ್ತಿಯ ರೂಪದಲ್ಲಿ ಅವು ತಪ್ಪದೇ ಕಾರ್ಯನಿರ್ವಹಿಸಲಿವೆ. ನೀವು ನಿಮ್ಮ ಶಬ್ದಗಳನ್ನು, ನಿಮ್ಮ ಭಾವನೆಗಳನ್ನು ನಮೋ ಆ್ಯಪ್ ಮೂಲಕ ನೇರವಾಗಿ ನನಗೆ ಸಲ್ಲಿಸಬಹುದಾಗಿದೆ.
आइए हम सब प्रभु श्री राम की भक्ति में डूब जाएं।
ಬನ್ನಿ, ನಾವೆಲ್ಲರೂ ಪ್ರಭು ಶ್ರೀರಾಮನ ಭಕ್ತಿಯಲ್ಲಿ ಲೀನವಾಗೋಣ.
इसी भाव के साथ
ಈ ಭಾವನೆಯೊಂದಿಗೆ ಎಲ್ಲ ರಾಮ ಭಕ್ತರಿಗೂ ಕೋಟಿ ಕೋಟಿ ನಮನಗಳು.
आप सभी राम भक्तों को कोटि कोटि नमन। जय सिया राम, जय सिया राम, जय सिया राम।